ಎಲ್ಲ ನಿಮ್ ಬೆಂಬಲಿಗರು ಈಗ
ಏ ಬನ್ರಪ್ಪ, ನಮ್ ತಲೆ ಬಿಸಿ ನಮ್ಗೆ
ಅಲ್ಲಲ್ಲ, ಕಾಂಗ್ರೆಸ್ ಅಭ್ಯರ್ಥಿಗೆ ಸಪೋರ್ಟ್ ಮಾಡೋದಕ್ಕೆ ನಿಮ್ ಬೆಂಬಲಿಗರು ಹಾಸನದಲ್ಲಿ ಸೇರ್ತಾ ಇರುವಂತದ್ದು
ಯಾರು ಹೇಳಿದಾರೆ ನಿಮ್ಗೆ?
ಇವತ್ತು ಸೇರಿದ್ದಾರೆ, ಇವತ್ತು ಸೇರಿದ್ದಾರೆ.
ನಾನು ನಿಮಗ್ ಮಾಹಿತಿ ಇಲ್ದೇ ಇದ್ರೆ ಮಾಹಿತಿ ಕೇಳ್ಕೊಳ್ತೇನೆ.
ಅಲ್ಲ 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 ಸರ್, ನಿಮ್ ಬೆಂಬಲಿಗರು ಯಾರಾದ್ರೂ ಸಪೋರ್ಟ್
ಏ ನೀವ್ ಒಳ್ಳೆ ಪೋ ಇದ್ರಂಗ ನಾನು ಹೇಳ್ತಿದ್ದೀನಲ್ಲ ಅಣ್ಣ, ಇಲ್ಲಿ ಮೈಸೂರಲ್ಲಿ ಇದೀನಿ. ಇವತ್ ರಾತ್ರಿ ಹೋಗಿ ನಾಳೆ ಹಬ್ಬ ಎಲ್ಲಾರನ್ನು ಕರೆದಿ ಮಾತನಾಡೋ ಅಂತ ಕೆಲಸ ಮಾಡ್ತೀವಿ.
ಹಾ ಅಲ್ಲ, ನಿಮ್ ಬೆಂಬಲಿಗರು ಯಾರು ಕೂಡ ಅವರ ಸಂಪರ್ಕದಲ್ಲಿ ಇಲ್ವಾ?
ಏ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ನಾನೇ ಕಾಂಗ್ರೆಸ್ ಅವ್ರನ್ನ ಕರ್ಕೊಂಡ್ ಬಂದು ಬಿಜೆಪಿಗೆ ಸೇರಿಸ್ತಿದೀವಿ.
ಹಾ
ಗೊಂದಲವನ್ನ ವಿನಾಕಾರಣ ಚರ್ಚೆಗೆ ಆಸ್ಪದ ಕೊಡೋದ್ ಬೇಡ.
ಹಾ
ನಾನು ಇವತ್ ರಾತ್ರಿ ಹೋಗಿ ನಾಳೆ ಹಬ್ಬದ ಪ್ರಯುಕ್ತ ಹಾಸನಲ್ಲಿ ಇರ್ತೀನಿ. ಇದ್ದು ಚರ್ಚೆಯನ್ನು ಮಾಡಿ ಯಾವ ರೀತಿಯಾಗಿ ಸುಸೂತ್ರವಾಗಿ ಎನ್ ಡಿ ಎ ಅಭ್ಯರ್ಥಿ ಗೆಲ್ಬೇಕು ಅದಕ್ಕೆ ನಾವು ಕ್ರಮ.
ಅಲ್ಲ, ನಿಮ್ಮ ಅಲ್ಲ ನಿಮ್ಮ ನಿಮ್ಮ ಬೆಂಬಲಿಗರು ಯಾಕೆ ಅವ್ರ ಜೊತೆಗೆ ಹೋದ್ರು? ಈಗ ನಿಮ್ಮ ಬೆಂಬಲಿಗರು ಯಾಕೆ ಕಾಂಗ್ರೆಸ್ ಜೊತೆ ಹೋದ್ರು?
ಯಾರು ಬೆಂಬಲಿಗರು, ಯಾರು ಎಲ್ಲಿಗೆ ಹೋದ್ರು ನಿಮ್ಗೆ ಯಾರು ಗೊತ್ತು ಬೆಂಬಲಿಗರು ಅಂತ?
ನಿಮ್ಮದೇ ಬೆಂಬಲಿಗರು
ನಿಮಗ್ ಗೊತ್ತಾ?
ಉದ್ದೂರು ಪುರುಷೋತ್ತಮ
ಅವ್ರು ಯಾವ್ದು ಯಾವ ಜವಾಬ್ದಾರಿ ಇದೆ? ಬೂತ್ ಅಧ್ಯಕ್ಷನೂ ಅಲ್ಲ ಅವನು.
ಉದ್ದು
ಒಬ್ಬ ಕಾರ್ಯ ಯಾರೋ ಒಬ್ಬ ಹೋಗಿರ್ತಾನೆ, ಫೋಟೋ ತೆಗ್ಸಿದ್ರು ಅವನು ನನ್ ಬೆಂಬಲಿಗರು ಅಂತ ಹೇಳಕತ್ತ.
ಮತ್ತೆ ಯಾರು ಕೂಡ ಹೋಗಿಲ್ಲ, ಮತ್ತೆ ಯಾರು ಕೂಡ ಹೋಗಿಲ್ಲ.
ಯಾರು ಹೋಗೋದು ಇಲ್ಲ ಅಣ್ಣ.
ನೀವು ನೀವು ಮತ್ತೆ ಹೋಗಿ ಸಭೆ ಮಾಡ್ತೀರಾ ಸರ್?
ನಾನ್ ನಿಮ್ಗೆ ಹೇಳ್ತಾ ಇರೋದೇನು, ಇವತ್ ರಾತ್ರಿ ಇವತ್ ರಾತ್ರಿ ನಾನು ಹಾಸನ್ಗೆ ಹೋಗ್ತಾ ಇದ್ದೀನಿ, ನಾಳೆ ಹಬ್ಬ ಇದೆ, ಮಾತನಾಡ್ತೀವಿ. ಯಾವ್ದೋ ಒಬ್ಬ ವ್ಯಕ್ತಿ ಫೋಟೋ ಹೊಡ್ಸ್ಕೊಂಡ್ರೆ ಕಾಂಗ್ರೆಸ್ ಅವ್ರನ್ನ ಹೋಗಿ ನಾನು ಕಾಫಿ ಕುಡಿತಿರ್ತಾರೆ, ಒಂದು ಪಾಂಪ್ಲೆಟ್ ಕೊಟ್ರೆ ಅವ್ರ ಪಾರ್ಟಿ ಸೇರ್ಪಡೆ ಅಂತ ಆಗುತ್ತಾ?
ಅಲ್ಲ, ನಿಮ್ಮ ಬೆಂಬಲಿಗರ ಸಭೆ ನಾಳೆ ಅಥವಾ ಯಾವ ತರ?
ನಾ ಯಾವ ಬೆಂಬಲಿಗರು ಸಭೆ ಇಲ್ಲ.
ಅಲ್ಲ, ನಿಮ್ಮ ಬೆಂಬಲ ಅಲ್ಲ, ನಿಮ್ಮ
ನನ್ ಬೆಂಬಲಿಗರು ಸಭೆ ಎಲ್ಲದನ್ನು ಮಾಡಿದೆ. ನನ್ ಬೆಂಬಲಿಗರು ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು.
ಕಾರ್ಯಕರ್ತರು.
ಆ ಕಾರ್ಯಕರ್ತರ ಸಭೆ ಎರಡನೇ ತಾರೀಕು ಮಾಡಾಗಿದೆ. ನಾವೀಗ ಚುನಾವಣಾ ಪ್ರಚಾರ ಮಾಡ್ಬೇಕು, ಅದಕ್ಕೆ ನಿರ್ದಿಷ್ಟವಾದಂತ ಪ್ಲಾನ್ ಅನ್ನ ಮಾಡಿ ಮುಂದೆ ಏನ್ ಮಾಡ್ಬೇಕು ಅದನ್ನ ಮಾಡ್ತೇವೆ.
ಮೈತ್ರಿ ಅಭ್ಯರ್ಥಿ ಪರವಾಗಿ ಏನಾದ್ರು ಹಾಸನದಲ್ಲಿ ಪ್ರಚಾರ ಮಾಡ್ತೀರಾ ಅಂತ ಸರ್? ಯಾಕೆಂದ್ರೆ ನಿಮ್ಮ ಭದ್ರಕೋಟೆ ಹಾಸನ, ಹಾಗಾಗಿ ಮೈತ್ರಿ ಅಭ್ಯರ್ಥಿ ಪರವಾಗಿ ಪ್ರೀತಮ್ ಗೌಡ
ಚುನಾವಣೆ ಗೆಲ್ಸ್ಕೊಳಕ್ ಏನ್ ಮಾಡ್ಬೇಕು ಎಲ್ಲ ಮಾಡ್ತೀವಿ.
ಅಲ್ಲ, ರೇವಣ್ಣ
ಚುನಾವಣೆ ಗೆಲ್ಸ್ಕೊಳ್ಳೋದಕ್ಕೆ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲೋದಕ್ಕೆ ಏನ್ ಮಾಡ್ಬೇಕು ಎಲ್ಲ ಮಾಡ್ತೀವಿ.
ಅಲ್ಲ, ನೀವು ಪ್ರಜ್ವಲ್ ಅವ್ರನ್ನ ಭೇಟಿ ಆಗ್ಬಿಟ್ರೆ ಇದ್ಯಾವುದು ಕೂಡ ಹೂವಾಪೋಗಳು ಇರೋದಿಲ್ಲ ಅನ್ನುವಂಥದ್ದು.
ಅದ್ ನಿಮಗ್ ಹೂವಾಪೋ ಇರುತ್ತೆ, ನನಗ್ ಹೂವಾಪೋ ಇಲ್ಲ. ನಿಮ್ಮ ಹೂವಾಪೋ ಬಗೆಹರ್ಸಕ್
ಅಲ್ಲಲ್ಲ ಅಲ್ಲಲ್ಲ, ನೀವು ಭೇಟಿ ಆಗ್ಬಿಟ್ರೆ ಆ ತರದೊಂದು ನೀವು ಭೇಟಿ ಆಗ್ಬಿಟ್ರೆ ಆ ತರದೊಂದು ಯಾವುದೇ ರೀತಿಯ ತೊಂದರೆ ಇಲ್ಲ.
ನೀವೇ ನೀವ್ ಹೇಳಿದ ರೀತಿಲಿ ನಾನ್ ಚುನಾವಣೆ ಮಾಡಕ್ಕಲ್ಲ, ನಾನ್ ಹೆಂಗ್ ಚುನಾವಣೆ ಮಾಡ್ಬೇಕು ಅದ್ ನಾನ್ ಮಾಡ್ತೀನಿ.
ಅಲ್ಲ, ನಿಮ್ ಕಾರ್ಯಕರ್ತರು ಒಂದು ಗೊಂದಲ ಇರಲ್ವಾ?
ನಿಮಗ್ ಗೊಂದಲ ಇದೆ, ನನ್ ಕಾರ್ಯಕರ್ತರಲ್ಲಿ ಯಾಕೆ ಗೊಂದಲ ಇದೆ?
ಅಲ್ಲ, ನಿಮ್ ಕಾರ್ಯಕರ್ತರು ನಿಮ್ ಕಾರ್ಯಕರ್ತರು
ಯಾವ್ದೇ ಗೊಂದಲ ಇಲ್ಲ, ಯಾವ್ದೇ ಗೊಂದಲ ಇಲ್ಲ. ಎಲ್ಲಾ ಕೆಲಸ ಮಾಡ್ತಾ ಇದಾರೆ, ಮನೆ ಮನೆ ಭೇಟಿ ಮಾಡ್ತಾ ಇದಾರೆ.
ಮಂಡ್ಯದಲ್ಲಿ ಸಂಸದೆ ಅವ್ರನ್ನ ಸಂಸದೆ ಸುಮಲತಾ ಅವ್ರನ್ನ ಕುಮಾರಸ್ವಾಮಿ ಅವರು ಹೋಗಿ ಭೇಟಿ ಮಾಡಿದ್ದಾರೆ, ಆ ರೀತಿ ನಿಮ್ಮನ್ನು ಭೇಟಿ ಮಾಡಿದ್ದಾರೆ ಹೇಗೆ?
ಅಣ್ಣ ಆಯ್ತು, ಮಾತಾಡ್ತೀನಿ. ನಂದೊಂದ್ ಸಭೆ ಇದೆ, ನಮ್ ಬೇರೆ ಬೇರೆ ಇದೇನ್ ಗೊತ್ತಾ, ದಿನ ಹೂವಾಪೋಗಳಿಗೆಲ್ಲ ಉತ್ತರ ಕೊಡಕ್ ಒಂದು ನಿರ್ದಿಷ್ಟವಾಗಿ
ಅಲ್ಲಿಗೆ ನಿಮ್ಮ ಯಾವ ಸರ್ ಅಲ್ಲಿಗೆ ನಿಮ್ಮ ಯಾವ ಬೆಂಬಲಿಗರು ಅಲ್ಲಿಗೆ ನಿಮ್ಮ ಯಾವ ಬೆಂಬಲಿಗರು ಕೂಡ ಕಾಂಗ್ರೆಸ್ ಅಭ್ಯರ್ಥಿಯ ಸಂಪರ್ಕದಲ್ಲಿಲ್ಲ.
ನಾನು ಹೇಳೋದ್ ನಿಮ್ಗೆ ಅರ್ಥ ಆಗ್ತಿಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ಬಂದ್ ನಿಮಗ್ ಪಾಂಪ್ಲೆಟ್ ಕೊಟ್ರೆ ನೀವು ಕಾಂಗ್ರೆಸ್ ಅಂತ ಆಗಲ್ಲ. ಚುನಾವಣೆ ಯಾರಿಗ್ ಮತ ಕೇಳ್ತಾರೆ, ಯಾರಿಗ್ ಹೋರಾಟ ಮಾಡ್ತಾರೆ ಅನ್ನೋದು ಮುಖ್ಯ. ಎಲ್ಲರೂ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋದು ನಿಶ್ಚಯ ಮಾಡ್ಕೊಂಡಿರೋ ಅಂತ ನಮ್ ಕಾರ್ಯಕರ್ತರು.
ಅಲ್ಲ, ಈಗ ಹೋಗಿರೋರು ನಿಮ್ಮ ನಿಮ್ಮ ಬೆಂಬಲಿಗರಲ್ವಾ? ಈಗ ಈ
ಇಲ್ಲ ಸರ್. ಆ ಹೋರಾಟ ಪ್ರೀತಮ್ ಗೌಡ್ರೆ ಯಾಕೆ ಮಾಡ್ತಾ ಇಲ್ಲ ಸರ್ ಹಾಸನದಲ್ಲಿ?
ನಿಮ್ಗೆ ಯಾಕೆ ಹಂಗ ಅನ್ಸ್ತಿದೆ? ನಾನು ಇವತ್ತು ರಾತ್ರಿ Hasssn ಹೋಗ್ತಾ ಇದ್ದೀನಿ. ನಾನು ಹಾಸನದಲ್ಲಿ ಏನ್ ಮಾಡಬೇಕು, ಚುನಾವಣೆ ರಿಸಲ್ಟ್ ಬಂದಾಗ ನೀವೆಲ್ಲರೂ ಗಮನಿಸ್ತೀರಿ. ಈಗ ರಿಸಲ್ಟ್, ಈಗ ಚುನಾವಣೆ ಆದಾಗ ರಿಸಲ್ಟ್ ಬರುತ್ತಲ್ವಾ, ರಿಸಲ್ಟ್ ಬಂದಂತ ಸಂದರ್ಭದಲ್ಲಿ ಮತದಾನ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟಾಗಿರುತ್ತೆ ಅಂತ ಗೊತ್ತಿರುತ್ತಲ್ವಾ. ಹೊಳೆನರಸೀಪುರಕ್ಕಿಂತ ಜಾಸ್ತಿ ಒಂದು ಓಟ್ ಆದ್ರೂ ಸರಿ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಗೆ
ಸರ್.
ಕಾಂಗ್ರೆಸ್ ಅಭ್ಯರ್ಥಿ
ಕೇಳ್ಕಳ್ರಿ, ನೀವ್ ಹೇಳ್ದಂಗೆ ನಾನು ಉತ್ತರ ಕೊಡೋದಿಲ್ಲ, ನಂದೇನಿದೆ ಅದನ್ನ ಉತ್ತರ ಕೊಡ್ತೀನಿ, ನೀವು ದಯಮಾಡಿ ಕೇಳ್ಕೊಳ್ಳಿ. ಹೊಳೆನರಸೀಪುರದಲ್ಲಿ ಮಾನ್ಯ ಎನ್ ಡಿ ಎ ಅಭ್ಯರ್ಥಿಗೆ ಎಷ್ಟು ಓಟ್ ಲೀಡ್ ಇರುತ್ತೆ, ಅದಕ್ಕಿಂತ ಒಂದು ಮತನಾದ್ರೂ ಸರಿ ಹೆಚ್ಚು ಲೀಡು ನಾನು ಹಾಸನ ವಿಧಾನಸಭಾ. ಈಗ Holenarsipura ಯಾರು ಶಾಸಕರಿದ್ದಾರೆ? ರೇವಣ್ಣವರು ಅಭ್ಯರ್ಥಿಯವರ ತಂದೆ. ನಾನು ನಿಮ್ಗೆ ಒಂದ್ ಮಾತನ್ನು ಕೊಡ್ತೀನಿ, ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರು ಎಷ್ಟು ಲೀಡ್ ಕೊಡ್ತಾರೆ, Holenarsipura ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಎನ್ ಡಿ ಎ ಅಭ್ಯರ್ಥಿ ಪರ ಕೊಡ್ತಾರೆ, ಅದಕ್ಕಿಂತ ಒಂದು ಓಟ್ ಜಾಸ್ತಿ ಎನ್ ಡಿ ಎ ಅಭ್ಯರ್ಥಿಗೆ ಹಾಸನದಲ್ಲಿ ಲೀಡ್ ಕೊಡ್ತೀನಿ, ನನ್ನ ಜವಾಬ್ದಾರಿ.
ಆ ಹೊಳೆನರಸೀಪುರದಲ್ಲಿ.
ಇನ್ನೇನು ಹೇಳಿ, ಮತ್ ಮತ್ತೆ ಅದನ್ನೇ ಮಾತಾಡೋದು.